ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ಬೆಳಗ್ಗೆ. ನಾನು ಬೆಳಗ್ಗೆ ಎದ್ದ ಕೂಡಲೇ ಎಲ್ಲ ಅಡುಗೆ ಮಾಡೀನಿ ರೀ. ಇವಾಗ ಇದು ಅಡುಗೆ ಅಂತ ನೋಡ್ರಿ, ಎಲ್ಲ ಕೆಲಸ ಮಾಡೀನಿ ರೀ ನಾನು. ಏನೇನೇನು ಬಂದ ನಮ್ಮ ರುಚಿ ಮುಂದಿನ ಜನ ಜೋಕಾಲ ಕೂತಾರ, ಅದಕ್ಕೆ ಇಳಿಸ್ ಬಾ ತಂಗಿಗೆ ಇಳಿಸ್, ಅದು ತಂಗಿಗೆ ಇಳಿಸ್, ತಂಗಿ ತಂಗಿ ತಂಗಿಗೆ ಇಳಿಸ್ ತಂಗಿ. ಹ್ಞೂ ನಮ್ದು ಜಳಕ ಆಗ್ಯದ, ಚಾ ಆಗ್ಯದ, ಎಲ್ಲ ಆಗ್ಯದ ನೋಡ್ರಿ. ಇವಾಗ ಅಡುಗೆ ಮಾಡಬೇಕು. ರೊಟ್ಟಿ ಅಂತ ಅದಾವ ರೀ. ಒಂದು ಜರ ಒಣಗಿ ಮಾಡ್ತೀನಿ ರೀ. ಹಾಂ ಐಶ್ ಬಂದು ನೋಡ್ರಿ ನಮ್ಮ ರಚ್ಚು. ಹಾಯ್ ಮಾಡು, ಚಂದ ಮಾಡು, ಚಂದ ಮಾಡು ನೋಡ್ರಿ ಹ್ಯಾ ಮಾಡ್ತಾ ಅಂತೇಳಿ. ನಾನು ಈಗ ಅಡುಗೆ ಮಾಡ್ಬೇಕ್ರಿ. ಒಂದು ಜರ ಟಮಾಟಿ ಸಾರ, ಅನ್ನ, ಆಮೇಲೆ ಸಬ್ಸಿ ಪಲ್ಯ ಮಾಡ್ಬೇಕನ್ನತ್ತೀನಿ ರೀ. ಸ್ಪೆಷಲ್ ಅಲ್ಲಕ್ಕೇನಿಲ್ಲ ರೀ, ಅದೇ ಡೈಲಿ ಮಾಡೋದೇ ಮಾಡತ್ತೀನಿ. ಯಾಕಂದ್ರೆ ಒಂದು ಸ್ಪೆಷಲ್ ಅಂದ್ರೆ ಭೀ ಸ್ಪೆಷಲ್ ಇಲ್ಲ ಅಂದ್ರೂ ಭೀ ಇದೊಂಥರ ಸ್ಪೆಷಲೇ ರೀ. ಯಾಕಂದ್ರೆ ಟಮಾಟಿ ಸಾರ ಆಮೇಲೆ ಪಲ್ಯ ಪಟ್ರ ಇಂಥದ್ದೆಲ್ಲ ಚಲೋ ರೀ ಆರೋಗ್ಯಕ್ಕೆ. ಅದಕ್ಕೆ ಟಮಾಟಿ ಸಾರದಿಂದ ರಗತ್ ವಾಡಾತದ ರೀ. ಸೊ ಇವಾಗ ಪ್ರೆಗ್ನೆಂಟ್ ಇರ್ತಾರಲ್ರಿ, ಅವ್ರಿಗೆಲ್ಲ ಜಾಸ್ತಿ ಟಮಾಟಿ ತಿನ್ನು ಅಂತ ಹೇಳ್ತಾರಲ್ರಿ. ಅದಕ್ಕೆ ಟಮಾಟಿ ಸಾರು ಊಟ ಮಾಡಿದ್ರೆ ಅದಕ್ಕೂ ಹೆಲ್ದಿ ನೋಡ್ರಿ ಆರೋಗ್ಯಕ್ಕೆ. ಅದಕ್ಕೆ ನಾನು ಇವತ್ತು ಟಮಾಟಿ ಸಾರು ಆಮೇಲೆ ಸಬ್ಸಿ ಪಲ್ಯ ಮಾಡ್ಬೇಕನ್ನತ್ತೀನಿ ರೀ. ಅದನ್ನು ಸ್ಪೆಷಲ್ ಅಲ್ರಿ, ಅದನ್ನು ಆರೋಗ್ಯಕ್ಕೆ ಒಳ್ಳೇದು ರೀ. ಪಲ್ಯ ತರಕಾರಿಗಳಂದ್ರೆ ಎಲ್ಲ ಒಂದೇ ಅಲ್ರಿ. ಅದಕ್ಕೆ ಪಲ್ಯನೂ ಆಮೇಲೆ ಟಮಾಟಿ ಸಾರು ಅನ್ನ ಮಾಡ್ತೀನಿ ರೀ. ಏನು ಕಾಲು ಕುಂದಿರ್ತೀವಿ, ಹ್ಞೂ ಕುಂದ್ರು ಅಲ್ಲಿ ಕುಂದಿರ್ತಾವಮ್ಮ ಒಲ್ಲ ಅಂತಾರ್ರಿ. ಅವರು ಎಣ್ಣೆ ಹೊಡ್ಯತ್ತಾರ್ರಿ ಹತ್ತಿಗೆ ಇವತ್ತು. ನಿನ್ನೆ ಒಂದು ಜರ ಹೊಡೆದಾರ, ನಿನ್ನೆ ಮಳೆ ಬತ್ತಲ್ರಿ, ಅದಕ್ಕೆ ಬಿಟ್ಟರು. ಮತ್ತು ಇವತ್ತು ಹೊಡ್ಯಾತ್ತಾರ್ರಿ. ಒಂದು ಜರ ಹೊಡ್ದ ಅಂತೇಳಿ ಬಿಸಿಲು ಬಿದ್ದದ್ರಿ, ಅದಕ್ಕೆ ಹೊಡ್ಯಾತ್ತಾರ. ನಮ್ಮ ರಾಧಿಕನ ಜೋಕಾಲಿ ಆಡ್ಲತ್ತಾರ್ರಿ. ಇಳಿದು ಬಂದ್ಲು ಆಕೆ ಆಡ್ಲಾಗತ್ತಾಳ್ರಿ ಇವಾಗ. ಬರ್ರಿ ಪಟ್ ಪಟ್ ಅಂತೇಳಿ ಒಂದು ಜರ ಪಲ್ಯ ಮಾಡ್ಕೋತೀನಿ ಮೊದಲ. ಮೊದಲು ಪಲ್ಯ ಮಾಡ್ಕೊಂಡು ಆಮೇಲೆ ಅನ್ನಕ್ಕೆ ಇಡ್ತೀನಿ ರೀ ಒಲೆ ಮೇಲೆ. ಇವಾಗ ಪಲ್ಯ ಮಾಡೋದ್ರಾಗ ಅನ್ನ ಕುದೀತದ, ಆಮೇಲೆ ಟಮಾಟಿ ಕುದಿಸಿ ಟಮಾಟಿ ಸಾರು ಇಟ್ಟು ಮಾಡ್ತೀನಿ ರೀ. ಏನು ನೋಡ್ರಿ, ಬೆಕ್ಕು ಹಿಡ್ಕೊಂಡು ಪಟಕನ ಹಿಡ್ಕೊಂಡ್ಬಿಟ್ಟು ಮಾವೆಲ್ಲದ ಅಲ್ಲಿ ಬೆಕ್ಕು ಹಿಡಿಯೋದಂಗಿಲ್ಲ, ಬೆಕ್ಕು ಹಿಡಿತದ್ರಿ, ಅದಕ್ಕೆ ತಾತ ಹಿಡಿತಾಳ್ರಿ, ಹ್ಯಾಂಗೆ ಮಾಡ್ತಾಳ್ರಿ. ಇವಾಗ ನೋಡ್ರಿ ನಾನು ಟಮಾಟಿ ಇದು ಮಾಡ್ಕೊಳಕತ್ತೀನಿ. ಟಮಾಟಿ ಕುದಿಸ್ಕೊಂಡ್ರಿ ಅದೊಂದು ಸ್ವಲ್ಪ ನುಣ್ಣಗೆ ಮಾಡ್ಕೋಬೇಕಲ್ರಿ. ಬ ಭಾಳ ಸುಡಾತೈತ್ರಿ, ಅಂದ್ರೆ ಬಿಸಿ ಇತ್ತು. ಅದ್ರ ಕಲೆಗೆ ನಾನು ಚಮಚದಿಂದ ಒತ್ತಿ ಒತ್ತಿ ಇದು ಮಾಡ್ಕೊಳತ್ತಿದ್ದೆ. ಇಲ್ಲಿ ನೋಡ್ರಿ ನಮ್ಮ ಸೋನಿ ಏನು ಮಾಡತ್ತ ಅಂತೇಳಿ ಆಟ ಆಡತ್ತಿತ್ರಿ ಅದು ಕಟ್ಗೆ ತೊಗೊಂಡ್ ಕೆರೆ. ಅದಕ್ಕೆ ಒಂಜರ ನಾನು ಇದು ಮಾಡ್ದೆ, ಮತ್ತು ನನ್ನ ಸುಂಗಟ ಕೈಗೆ ಚಕ್ಕಂದು ಹಾಕ್ಲತ್ರಿ. ಮತ್ತು ಅದಕ್ಕೆ ಬಿಟ್ಟು ಕೆರೆ ನಾನು ಮತ್ತೆ ಒಣಗಿ ಮಾಡ್ಲಿಕ್ಕೆ ಇದು ಮಾಡಿದ್ರಿ. ಯಾಕಂದ್ರೆ ಮಾಮನೂ ಕೂತಿರಿ ಅವರು, ಜಲ್ದಿ ಮಾಡಿ ಮಾಡು ಅಂತೇಳಿ. ನಮ್ಗೆ ದೌಂತಿ ಇಲ್ಲಲ್ರಿ, ಅದಕ್ಕಲಾಗೆ ಲೇಟ್ ಮಾಡಿ ಹೇಳತ್ತೀನಿ ನಾನು. ಅಡುಗೆನೂ ಲೇಟ್ ಆಗ್ಲಾಗತ್ತದ. ಅವರು ಬೈಯಾಗತ್ತಿರು, ಮುಕ್ಕೋದು ಬಾರತನ ಮುಕ್ಕೋತಿ ಪಟ ಪಟ ಮಾಡಂತೇಳಿ. ಅದಕ್ಕೆ ನಾನು ಹಾಗೆ ಮಾಡತ್ತಿದ್ರಿ. ಟಮಟಿದು ತೆಗ್ದಿದ್ದು ನೀರು ಅದಾವ್ರಿ ಇವು, ಎಣ್ಣೆನೇ ಅನಿಸ್ತದ್ರಿ, ಯಾಕಂದ್ರೆ ಎಣ್ಣೆ ಕಲರ್ ಐತಲ್ರಿ.
ನೀರು ಅದಾವ್ರಿ, ಟಮಾಟಿ ಕುದಿಸ್ಕೊಂಡು ತೆಗ್ದಿದ್ದಲ್ರಿ. ನಾನು ಒಂದು ಚರಿಗೆ ನೀರು ತೊಗೊಂಬಂದಿದ್ದೆ, ಆಮೇಲೆ ಅದ್ರಾಗೆ ಕುದಿಸ್ಕೊಂಡು ನೀರು ಹಾಕಿದ್ದೆ. ಅದಕ್ಕೆಲಾಗೆ ಆ ರೀತಿ ಕಲರ್ ಬಿಟ್ಟದ್ರಿ ಅದು. ಕೈಲಿಂತ ಒಂದು ಸ್ವಲ್ಪ ನ್ಯಾಶ್ ಮಾಡ್ಕೋಬೇಕಂದ್ರೆ ಇದ್ರ ಅವು ಕೈ ಸುಡತ್ತಿತ್ತು ರೀ. ಅದ್ರ ಕಲೆಗೆ ಇದು ಮಾಡಿದ್ರಿ ನಾನು ಹಾಗೆ ಊದಿ ಊದಿ ಮೆತ್ತಗಾಗಿ ಕಿವುಚ್ಕೊಳಕತ್ತೀನಿ ರೀ ಅವಕ್ಕೆ. ಕಿವುಚ್ಕೊಳ್ಳೋದಂದ್ರೆ ಕಲ್ಸ್ಕೊಳ್ಳೋದು ರೀ. ನಮ್ಮ ಉತ್ತರ ಕರ್ನಾಟಕ ಭಾಷೆ ಹಿಂಗೆ ಇರ್ತಾವೆ ನೋಡಿರಿ. ಕಲ್ಸ್ಕೊಳಕತ್ತೀನಿ ರೀ ಮೆತ್ತಗಾಗಿ ಎಲ್ಲ ಟಮಾಟೆ ಎಲ್ಲ ಬೇರೆ ಬೇರೆ ಮಾಡತ್ತೀನಿ. ಆಮೇಲೆ ಅದೇ ಚರಿಗ್ಯಾಗ ಕೈ ಇದು ಮಾಡ್ಕೊಂಡ್ರಿ, ಮಾಡ್ಕೊಂಡು ಕೆರೆ ಇವಾಗ ಕಡೆ ಪಾಣ್ಯಾಕನು ಇಟ್ಟೀನಿ ರೀ ನಾನು. ಬೆಳ್ಳುಳ್ಳಿ, ಜೀರಿಗೆ, ಆಮೇಲೆ ಸಾಸ್ವೆ, ಕಡಿಪತ್ತ ಹಾಕ್ಕೊಂಡು ನೋಡಿರಿ ಇದು ಹ್ಯಾಂಗೆ ಮಾಡತ್ತ ಅಂತೇಳಿ ನಮ್ಮ ಸೋನಿ ಅವರು ಕೂತು ಮೊಬೈಲ್ ನೋಡ್ಕೋತ ಪಿಕ್ಚರ್ ನೋಡ್ಕೋತ ಕೂತಾರೆ. ಶಾದವ ಅವ್ರ ಪಪ್ಪ ಅಡುಗೆ ಮಾಡ್ತೀನಿ ಅಂಥೇಳಿ ಅನ್ನ ಮಾಡಿದ ಒಲೆ ಮೇಲೆ. ಅನ್ನ ಆಗನೇ ಟಮಾಟಿ ಸಾರು ಮಾಡತ್ತೀನಿ ರೀ. ನಮ್ಮ ರಚ್ಚುನು ಬಂದಾಳ್ರಿ ಕಿರಿ ಕಿರಿ ಮಾಡ್ಕೋತ ನನ್ನ ಬಳಿ, ಅದು ಕೊಡು ಇದು ಕೊಡು ಅಂತೇಳಿ. ಅರಿಶಿಣ, ಉಪ್ಪು, ಆಮೇಲೆ ಖಾರ ಎಲ್ಲ ತೊಗೊಂಬಂದು ಇಟ್ಕೊಂಡೀನಿ ರೀ. ಮೆಲ್ಲ ಮೆಲ್ಲ ಎದ್ದು ಹೋಗಿ ತರೋದಾಗಲ್ಲಲ್ರಿ ಅದಕ್ಕಲೆಗೆ. ಇವಾಗ ನೋಡಿರಿ ಎಣ್ಣೆ ಇನ್ನೂ ಒಂದು ಸ್ವಲ್ಪ ಗರಮ್ ಆಗ್ಬೇಕು, ಚಂದ ಕೆಂಪಗೆ ಆಗ್ಬೇಕು ರೀ ಬೆಳ್ಳುಳ್ಳಿ. ಅದಕ್ಕಲಾಗೆ ಒಲೆ ಮೇಲೆ ಉರಿ ಹಚ್ಕೆರೆ ಅವನು ಒಲೆಯಾಗ ಎರಡೇ ಕಟ್ಟಿಗೆ ಇಟ್ಟೀನಿ ರೀ ನಾನು. ಉರಿ ಎಲ್ಲಿ ಹತ್ತಲ್ಗ್ಯದ, ಇನ್ನೊಂದು ಎರಡು ಇಡ್ಬೇಕಾದ್ರೆ ಎದ್ದು ತೊಳೋದ್ನು ಆಗಲ್ಗ್ಯದ. ನಮ್ಮ ಶಾದು ಒದ್ರೆ ಒದ್ರದ ಒದ್ರೆ ಒದ್ರದ ಕುಡ್ಬಾ ಕುಡ್ಬಾ ಅಂತೇಳಿ ಆಕೇನು ಕೊಡಲಿಲ್ಲ, ಆ ಮಾತೇನು ಆಲಿಲ್ಲ ರೀ. ಅದಕ್ಕಲಾಗೆ ಯಾಕೆ ಇರ್ಲಕ್ಕ ಎರಡೇ ಕಟ್ಟಿಗೆ ಮೇಲೆ ಮಾಡ್ತೀನಿ, ಆಮೇಲೆ ಎಲ್ಲ ಪಾಣೆ ಹೊಡೆದ ಬಳಿಕ ಇದು ಮಾಡಿದ ಬಳಿಕ ಹಿಂದ್ರ ಕಡೆ ಇಡ್ಲಿಕ್ಕೆ ಬರ್ತದೆ ಅಂತೇಳಿ ಬಿಟ್ರಿ ನಾನು. ಎರಡೇ ಕಟ್ಟಿಗೆ ಮೇಲೆ ಇದು ಮಾಡ್ಕ್ಯಾರೆ. ಇವಾಗ ಒಂಚೂರು ಅರ್ಶಿಣ ಹಾಕೊಳಕತ್ತೀನಿ ನೋಡಿರಿ. ಅದು ಬೆಳ್ಳುಳ್ಳಿ ಎಲ್ಲ ನೀಟಾಗಿ ಎಲ್ಲ ಕೆಂಪಗಾಗನ, ಅಂದ್ರೆ ಕಡಕ್ಕಾಗಿ ಕೆಂಪಗಲ್ರಿ, ಅಷ್ಟೇ ಲೈಟಾಗಿ ಕೆಂಪಗೆ ನೋಡಿರಿ, ಲೈಟಾಗಿ ಕೆಂಪಗಾಗ್ಯದಲ್ರಿ. ಇವಾಗ ಅರ್ಶಿಣ ಹಾಕೊಂಡ ಅರ್ಶಿಣ ಹಾಕೊಂಡ್ಕೆರೆ ಮಿಕ್ಸ್ ಮಾಡ್ಕೊತೀನಿ ರೀ ಒಂದು ಸ್ವಲ್ಪ. ಮಿಕ್ಸ್ ಮಾಡಿಕೊಂಡು ಮತ್ತೊಂದು ಸ್ವಲ್ಪ ಅರಿಶಿಣ ಎಣ್ಣೆ ಕುದೀತದಲ್ರಿ. ಅರ್ಶಿಣ ಎಣ್ಣೆ ಕುದ್ದ ಬಳಿಕ ಖಾರ ಹಾಕೋತೀನಿ ರೀ. ಖಾರ ಹಾಕೊಂಡ್ಕೆರೆ ಅದೊಂದು ಸ್ವಲ್ಪ ಎಣ್ಣೆ ಕುದಿಸ್ತೀನಿ. ಎಣ್ಣೆ ಕುದಿಸ್ರೆ ಚಂದ ಕಲರ್ ಬರ್ತದೆ ರೀ. ನೋಡಿರಿ ಇವಾಗ ಎಣ್ಣೆಗ ಕುದಿಸ್ಕೋತೀನಿ ನೋಡಿರಿ. ನೋಡಿರಿ ಎಷ್ಟು ಚಂದ ಆಯ್ತು ಅಂತೇಳಿ, ಎಷ್ಟು ಲಾಲಾಗಿ ಕಾಣಕತ್ತದ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಉರಿ ಹಚ್ಚಿ ಕುದಿಸ್ತೀನಿ ರೀ. ಅಂದ್ರೆ ಕಾಂಟ್ ಬರತನ ಕುದಿಸ್ಬೇಡ್ರಿ, ಅಷ್ಟೇ ಒಂದು ಸ್ವಲ್ಪ ಲೈಟಾಗಿ ಕುದಿಸ್ಕೊರಿ. ನಾನು ಕುದಿಸಾಕತ್ತೀನಿ ರೀ, ನೀವು ಅಚಾನಕ್ ಮಾಡಿದ್ರೆ ಹೇಳಾಕತ್ತೀನಿ ರೀ ನಾನು ಕುದಿಸ್ಕೊರಿ ಅಂತೇಳಿ. ನೋಡಿರಿ ಇವಾಗ ಎಣ್ಣೆಗ ಬುರ್ಗ ಬಂತಲ್ರಿ ಮ್ಯಾಲ, ಅದು ಕುದ್ದಂಗೆ ರೀ. ಭಾಳ ಇದು ಬತ್ತಂದ್ರೆ ಬುರ್ಗ ಬತ್ತಂದ್ರೆ ಅದು ಕಾಟ್ ಎದ್ದು ಬಿಡ್ತದ್ರಿ. ನಾವು ಟಮಾಟಿ ರಸ ಹಾಕ್ದೇವಂದ್ರೆ ಅಷ್ಟೇ ಮೀಡಿಯಮ್ದಾಗ ಬಂದಿತ್ತು. ನಾನು ಹಾಕ್ಬಿಟ್ರು ನೋಡ್ರಿ, ಅಲ್ಲೇನು ಕಾಟ್ ಹೇಳಿಲ್ಲ ಏನೂ ಹೇಳಿಲ್ಲ. ಚಂದ ಆತದ ರೀ ಟಮಾಟಿ ಸಾರು ಅಂತ ಈ ರೀತಿ ಮಾಡಿದ್ರೆ. ಇದಕ್ಕಿಂತ ಹುರ್ಕೊಂಡು ಮಾಡಿದ್ರೆ ತೀರಾ ಚಂದ ಆತದ ರೀ. ಮೊದಲೆಲ್ಲ ನಾನು ಹಾಗೆ ಮಾಡ್ತಿದ್ರಿ. ಇವಾಗ ಅಂದ್ರೆ ಜಲ್ದಿ ಆಗ್ಬೇಕಂದ್ರೆ ಪಟ್ಟನೆ ಹಂಗೆ ಮಾಡ್ತಿದ್ರಿ ನಾನು. ಇವಾಗ ನನ್ನ ಒಳಗೆ ಚಾ ಮಾಡೋದು, ಅನ್ನ ಮಾಡೋದು, ಅದು ಇದು ಮಾಡಕತ್ತಂದ್ರೆ ಒಲೆ ಮೇಲೆ ಟಮಾಟೆ ಇಟ್ಬಿಟ್ಟಂದ್ರೆ ತಾನೇ ಕುದೀತದೆ ಅಂತೇಳಿ ಮಾಡ್ತೀನಿ ರೀ ನಾನು ಹಂಗೆ. ಇವಾಗ ಟಮಾಟಿ ಸಾರು ಅಂತೂ ರೆಡಿ ಆಯಿತು. ಅದಕ್ಕೆಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರಿ. ಅಷ್ಟೇ ನೋಡಿಕೊಂಡು, ಯಾಕಂದ್ರೆ ಟಮಾಟಿ ಹುಳಿ ಇರ್ತಾವಲ್ಲ ರೀ, ಅದಕ್ಕೆ ನೋಡ್ಕೊಂಡು ಉಪ್ಪು ಹಾಕ್ದೆ.
ಅದಕ್ಕಿಷ್ಟ ಇದು ಮಾಡಿದ್ರಿ, ತಿಳಿಬ್ಯಾಡ್ದ್ರೆ ಉಪ್ಪು ಹಾಕ್ಯಾರೆ ನೋಡ್ರಿ ಎಷ್ಟು ಭಾರಿ ಕಾಣತ್ತೆ ಅಂತೇಳಿ. ಆಮೇಲೆ ನಮ್ಗೆ ಎಷ್ಟು ಗಟ್ಟಿ ಬೇಕು ಎಷ್ಟು ತಿಳಿಬೇಕಂತೇಳಿ ನೋಡಿಕೊಂಡು ನೀರು ಹಾಕ್ಕೊಳಕತ್ತೀನಿ ರೀ ನಾನು. ಒಂದು ಚರ್ಗಿ ನೀರು, ಆಮೇಲೆ ಟಮಾಟಿ ಕುದಿಸಿ ಅವೆಲ್ಲ ಕುದಿಸಿ ಒಂದು ಚರ್ಗಿ ಮೇಲೆ ಒಂದು ಎರಡು ಕಪ್ಪಿನಷ್ಟು ಸಾರು ಮಾಡಿ ನೋಡಿರಿ ನಾನು. ಆ ಚೆನ್ನಾಗಿ ಚರ್ಗಿ ತೋರಿಸ್ತದಲ್ರಿ, ಆ ಚರ್ಗಿ ಮೇಲೆ ಆ ಚರ್ಗಿ ಚರ್ಗಿ ಒಂದು, ಆಮೇಲೆ ಮ್ಯಾಲೆ ಒಂದು ಎರಡು ಕಪ್ ರೀ. ಇವಾಗ ನೋಡಿರಿ ಎಲ್ಲ ತೆಗ್ದು ಇಡಾತೀನಿ ನಾನು. ಎಲ್ಲ ತೆಗ್ದು ತೆಗೆದು ಒಳಗೆ ಒಯ್ಬೇಕಲ್ರಿ, ನಾನೇ ಇಡಬೇಕು. ಮೊದಲು ರಾಯಣ್ಣ ಎರಡು ದಿನ ಬಂದಿದ್ದ, ಅವಾಗ ಅವನೇ ಒಯ್ದಿಡ್ತಿದ್ದ. ನಮ್ಮ ರಾಧಿಕಾ ಅಂತೂ ಮಾತು ಕೇಳಂಗಿಲ್ಲ ರೀ ಆಕಿ. ಅದ್ರ ಕಲೆಗೆ ನನಗೆ ಎಲ್ಲ ಬೀಳ್ತಾವೆ ನೋಡ್ರಿ ಮೈ ಮೇಲೆ. ಇವಾಗ ನಾನೇ ಎಲ್ಲ ತೆಗೆದು ಒಯ್ದಿಡಬೇಕು. ಸಾರು ಅಂತೂ ರೆಡಿ ಐತ್ರಿ ನೋಡ್ರಿ, ಎಷ್ಟು ಚಂದ ಕಲರ್ ಬಿದ್ದದ ಅಂತೇಳಿ. ಇವಾಗ ಅದಕ್ಕೆ ನಾನು ಕುದಿಸಿ ಮಾಡಿ ಕುದ್ದ ಕುದ್ದ ಬಳಕ ಒಂದು ಸ್ವಲ್ಪ ಇಳಿಸ್ಕೆರೆ ಮ್ಯಾಲೆ ಮುಚ್ಚಿ ಬಿಡ್ಬೇಕು ರೀ. ಥೇಟ್ ಕೆಂಪು ಕೆಂಪು ಲಾಲ್ ಲಾಲ್ ಕಲರ್ ಬಿಡ್ತದೆ ನೋಡ್ರಿ ಇದಂತೂ. ಇದಾಗ ನಾನು ಅನ್ನ ಅಂತೂ ರೆಡಿ ಐತ್ರಿ ನೋಡ್ರಿ. ಆ ಕಡೆ ಸಾರನ್ನು ಕುದಿಯಾಗತ್ತಿತ್ತು. ಅನ್ನ ರೆಡಿ ಆಗಾನ ಅವರು ಊಟಕ್ಕೆ ಗಡ್ಬಡ್ ಮಾಡತ್ತಿರಲ್ರಿ, ಊಟ ಹಾಕೊಡು ಅಂತೇಳಿ. ಬಿಸಿ ಬಿಸಿ ಅನ್ನ ಪ್ಲೇಟಿಗೆ ಹಾಕೊಳಕತ್ತಿದ್ರಿ ನಾನು, ಅವ್ರಿಗೆ ಹಾಕ್ಕೊಡ್ಬೇಕಂತೇಳಿ. ಇಷ್ಟು ಅನ್ನ ಹಾಕ್ಲಾಕತ್ತೀನಿ ರೀ, ಇಷ್ಟು ಅನ್ನ ಉಣ್ತಾರ ಅಂತೇಳಿ ಕಮೆಂಟ್ದಾಗ ತಿಳಿಸ್ಬೇಡ್ರಿ ನೀವು. ಯಾಕಂದ್ರೆ ಅವರು ರಾಧಿಕಾ ರಚ್ಚು ಅವರು ಇರ್ತಾರಲ್ರಿ, ಅವರು ಜೊತೆ ಕೂಡ್ತಾರೆ ರೀ ಅವ್ರಿಗೆ ಊಟಕ್ಕೆ ಅಂಥೇಳಿ. ನೋಡ್ರಿ ಕೂತಾರ ನೋಡ್ರಿ ಇಬ್ಬರು ಈಗ. ಅದಕ್ಕಲಾಗೆ ಅವ್ರಿಗೂ ಕುಂದ್ರಿಸ್ಬೇಕು, ಅವ್ರಿಗೂ ಬೇಕಲ್ಲ ಅಂತೇಳಿ ಜಾಸ್ತಿನೇ ಹಾಕೊಂಬಂದ್ರಿ ನಾನು. ಅವ್ರ ಜೊತೆನೇ ಕೂತು ಬಿಡ್ತಾರೆ ಅವರು, ಇರ್ಲಿಕ್ಕಂದ್ರೆ ಸರಿಯದೇ ಇಲ್ಲ, ಅವರಿಗೂ ಉಣಿಸ್ಕೊಡಲ್ರಿ ಅವರು. ಅದಕ್ಕಲಾಗೆ ನಾನು ಜಾಸ್ತಿನೇ ಹಾಕೊಂಬಂದೆ ಯಾಕಿರ್ಲಿಕ್ಕಂತೇಳಿ. ಇವಾಗ ನೋಡ್ರಿ ಸಾರು ಎಷ್ಟು ಭಾರಿ ಆಗ್ಯದ ಅಂತೇಳಿ. ಬಿಸಿ ಬಿಸಿ ಟಮಾಟಿ ಸಾರು, ಟಮಾಟಿ ಸಾರು ಬಿಸಿ ಅನ್ನ, ಆಮೇಲೆ ಕಟಿ ರೊಟ್ಟಿಯಾಗಂತೂ ಭಾರಿ ಅಂದ್ರೆ ಭಾರಿ ಆಗ್ತದೆ ರೀ ಟೇಸ್ಟ್ ಅಂತೂ. ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಯಾರ್ಯಾರೆಲ್ಲ ಪ್ರೆಗ್ನೆಂಟ್ ಇದ್ದವ್ರು ಈ ವಿಡಿಯೋ ನೋಡತ್ತಿದ್ರಲ್ಲ, ಅವ್ರಿಗಂತೂ ತುಂಬ ಹೆಲ್ದಿ ರೀ ಇದು ಟಮಾಟಿ ಸಾರು ಅಂತೂ. ಯಾಕಂದ್ರೆ ರಗತ್ ವಾಡಸ್ತದ ರೀ ಟಮಾಟಿ ಸಾರಿಗೆ. ಅದ್ರ ಕಲೆಗೆ ನಾವು ಯಾವಾಗಲೂ ಅವಾಗ ಇದ್ದ ಕಡೆಗಂತೂ ಇದೇ ಉಣ್ತಿದ್ದೇವೆ ನೋಡಿರಿ. ನೋಡಿರಿ ಬಂದೇವು ನೋಡ್ರಿ ಇಲ್ಲಿ ಅವ್ರು ಕೂಡಾಕ. ಅವ್ರಿಗೆ ಕೊಟ್ಟು ಮಾಡಿ ಅವರು ಊಟ ಮಾಡತ್ತಿರು. ನಾನು ಈ ಕಡೆ ಗಿಣ್ಣ ಕಾಸಾತಿದ್ರಿ. ನಿನ್ನೆ ಚಂಜಾಳಿಗೆ ಒಂದು ದಿವಸ ಹಾಲು ಕೊಟ್ಟಿದ್ರಿ ನಮ್ಮ ಮಾಲಕರು, ಹೊಲದ ಮಾಲಕರು. ಅದಕ್ಕೆ ಅದೆಷ್ಟು ವೇಸ್ಟ್ ಯಾಕೆ ಮಾಡೋದು ಅಂತೇಳಿ ಒಲೆ ಮೇಲಿಟ್ಟು ಗಿಣ್ಣ ಕಾಸಾತಿ ನೋಡಿರಿ. ನೋಡಿರಿ ಇವಾಗ ಚೆಂದಾಗಿ ಗಿಣ್ಣ ಆಗ್ಯದ. ಅದಕ್ಕೆ ಎರಡು ಒಂದು ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ಕೊಳಕತ್ತೀನಿ ರೀ, ನಮ್ಗೆ ಎಷ್ಟು ಬೇಕಷ್ಟೇ. ನಾ ಒಬ್ಬಾಕಿನೇ ತಿನ್ನಾಕ್ರಿ, ನಾನು ನಮ್ಮ ರಾಧಿಕಾ, ರಚ್ಚು. ಅವ್ರ ಪಪ್ಪ ಜಾಸ್ತಿ ತಿನ್ನಂಗಿಲ್ಲ ರೀ ಅವರು. ಯಾವಾಗಾರ ಒಂಚೂರು ಮನಸ್ಸು ಬತ್ತಂದ್ರೆ ತಿಂತಾರೆ, ಇಲ್ಲಿಕಂದ್ರೆ ಇಲ್ಲ. ಪುಡಿ ಸಕ್ಕರೆ ಇತ್ತು ಮೊನ್ನೆ ಹಬ್ದಾಳಾಗ ತಂದಿದ್ದು, ಜಾಸ್ತಿನೇ ಉಳ್ದಿತ್ತು ರೀ. ಅದ್ರ ಕಲಾಗ ಇಟ್ಟು ವೇಸ್ಟ್ ಮಾಡೋದ್ಯಾಕ, ಸುಮ್ಮ ಇದಕ್ಕರೆ ಹಾಕ್ಲಿಕ್ಕೆ ಬರ್ತದೆ ಅಂತೇಳಿ ಇದಕ್ಕೆ ಹಾಕ್ಲಾಗತ್ತೀನಿ ನೋಡ್ರಿ ನಾನು. ಗಿಣ್ಣ ಅಂತ ರೆಡಿ ಆಗ್ಲಾಗತ್ತದ್ರಿ. ಇವಾಗ ಇನ್ನೊಂದು ಜರ ಕುದಿಬೇಕು, ಅರ್ಧ ಕುದ್ದದ ಇನ್ನೂ ಕುದಿಬೇಕು ರೀ. ಇವಾಗ ಸಕ್ಕರೆ ಹಾಕಿನಲ್ರಿ, ಇನ್ನೊಂದು ಜರ ಕುದಿತಂದ್ರೆ ಚಂದ ಆತದ ರೀ. ನೋಡಿರಿ ಎಷ್ಟು ಚಂದ ಆಗ್ಯದ ಅಂತೇಳಿ. ಇದಾಗನ ಮತ್ತು ಇನ್ನು ಹಾಲು ಇಡ್ಬೇಕು ರೀ. ಹಾಲನ್ನು ಅಷ್ಟೇ ಇಟ್ಟೀನಿ, ಹಾಲು ಒಲೆಯಾಗ ಇಡಬೇಕು. ಒಲೆಯಾಗ ಅವು ಎಲ್ಲ ಗಿಣ್ಣ ತಾಯ್ತಲ್ಲ, ಬೆಂಕಿ ಕೆದ್ರಿ ಒಲೆಯಾಗ ಇಟ್ಬಿಡ್ತೀನಿ ರೀ. ಅದನ್ನು ಹಾಲು ಕಾಯ್ತಾವು, ಯಾವಾಗಾರ ಕೊಟ್ಟಿರ್ತಾರಲ್ರಿ ಅವರು, ಯಾವಾಗಾರ ಅಲ್ಲ, ಇದು ಕೊಟ್ಟಿರ್ತಾರೆ ಚಾಕ, ಚಲೋ ಹಾಲು ನೋಡ್ರಿ ಇಲ್ಲೇ ಅದಾವ್ರಿ. ಇವು ಚಲೋ ಹಾಲು ಕೊಟ್ಟಾರ್ರಿ ಅವರು. ಇವಕ್ಕೆ ಒಲ್ಯಾಗ ಇಡ್ತೀನಿ ರೀ ಇವಾಗ ಕು ಕಾಯ್ಲ್ಯಾಕ. ಮತ್ತು ಹಾಗೆ ಇಟ್ಟಂದ್ರೆ ನಮ್ಮ ಸೋನಿ ಎಲ್ಲ ಕುಡ್ದು ಬಿಡ್ತದೆ ರೀ. ನಮ್ಮ ಸೋನಿ ಅಂದ್ರೆ ನಂಬ್ಯಾಕ್ರಿ. ನೋಡಿರಿ ಗಿಣ್ಣ ಅಂತ ರೆಡಿ ಆಯ್ತು. ಖಾರದ ಚಮಚ ಹಂಗೆ ಅದು ನೋಡಿರಿ. ನಾನು ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತು ನಿಮ್ಗೆ ಎಲ್ಲರಿಗೂ ಮುಂದೆ ನೋಡಿ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಮತ್ತೆಲ್ಲರಿಗೂ ಮುಂದಿನ ನೋಡಿ ಸಿಗ್ತೇವೆ ರೀ. ನಮಸ್ಕಾರ ಎಲ್ಲರಿಗೂ, ಬಾಯ್.